Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಬುಧವಾರ ಅಂದರೆ ಗಣಪತಿಯನ್ನು ಪೂಜಿಸುವ ದಿನ. ಗಣಪತಿಯ ಆಲಯಕ್ಕೆ ಹೋಗ್ತೀವಿ ಹಾಗೂ ಗಣಪತಿಯ ಹೆಸರಲ್ಲಿ ಎಷ್ಟೋ ಜನ ಮುಡುಪನ್ನು ಕಟ್ತಾರೆ, ಪರಿಹಾರಗಳನ್ನು ಮಾಡ್ಕೊಳ್ತಾರೆ. ಎಲ್ಲ ದೇವಾನುದೇವತೆಗಳಿಗೂ ಕೂಡ ಮೊದಲು ಪೂಜೆಯನ್ನು ಸಲ್ಲಿಸುವಂಥದ್ದು ಗಣಪತಿ ಸ್ವಾಮಿಗೆ. ಅದನ್ನು ಚಿಕ್ಕ ಮಕ್ಕಳ ಕೈಯಲ್ಲಿ ಗಣಪತಿಯ ಪೂಜೆ ಮಾಡಿಸಿದಾಗ ತುಂಬಾ ಆ ತಾ ಆ ತಂದೆ ಇಷ್ಟಪಟ್ಟು ವಿದ್ಯೆ, ಬುದ್ಧಿ, ಶಕ್ತಿ ಎಲ್ಲವನ್ನು ಕೊಟ್ಟು ಆ ತಂದೆ ಕಾಪಾಡುವಂಥದ್ದಾಗುತ್ತೆ. ನಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿಲ್ಲ ಅಂದರೂ ತೊಂದರೆ ಇಲ್ಲ, ನಾವೇ ಆರಾಮಾಗಿ ದೊಡ್ಡವರೇ ಮಾಡ್ಕೊಳ್ಬಹುದು. ಇದ್ದರೆ ಚಿಕ್ಕ ಮಕ್ಕಳ ಕೈಯಲ್ಲಿ ಮಾಡಿಸಿ. ಯಾಕಂದರೆ ವಿಧಿವಿಧಾನವಾಗಿ ಚಿಕ್ಕ ಮಕ್ಕಳು ಮಾಡಬೇಕು ಅಂತ ನಿಜವಾಗ್ಲೂ ಇಲ್ಲ ಸ್ನೇಹಿತರೆ. ಅವ್ರಿಗೆ ತೋಚಿದ ರೀತಿಯಲ್ಲಿ ಏನಾದರೂ ಮಾಡಿದ್ರೆ, ಅಂದರೆ ಸ್ಕೂಲ್ಗೆ ಹೋಗುವಂಥ ಮಕ್ಕಳು, ಕಾಲೇಜ್ಗೆ ಹೋಗುವಂಥ ಮಕ್ಕಳು, ಕೆಲಸಕ್ಕೆ ಹೋಗುವಂಥವರಿದ್ದರೂ ಕೂಡ ತೊಂದರೆ ಇಲ್ಲ. ಯಾಕಂದರೆ ಅವರ ಜೀವನ ತುಂಬ ಚೆನ್ನಾಗಿ ಮುಂದಿನ ಒಂದು ದಿನಗಳಲ್ಲಿ ಅವರು ಅಂದ್ಕೊಂಡಿರೋ ಕಾರ್ಯಗಳು, ಅವರು ಆರೋಗ್ಯವಾಗಿ ಇರಬೇಕು, ಸಿರಿ ಸಂಪತ್ತು ಅನ್ನೋದು ಬರಬೇಕು, ವಿದ್ಯೆ ಬುದ್ಧಿ. ನಾವು ವಿದ್ಯೆ ಬುದ್ಧಿ ಅಂದರೆ ನಾವು ಸ್ಕೂಲ್ಗೆ ಹೋಗಿ ಕಲಿಬೇಕು, ಕಾಲೇಜ್ಗೆ ಹೋಗಿ ಕಲಿಬೇಕು ಅನ್ನುವ ವಿದ್ಯೆ ಅಲ್ಲ ಸ್ನೇಹಿತರೆ. ಪ್ರತಿಯೊಂದಕ್ಕೂ ಕೂಡ ಪ್ರತಿ ಹಂತದಲ್ಲೂ ಕೂಡ ನಾವು ಯಾವುದೋ ಒಂದು ರೀತಿಯಲ್ಲಿ ವಿದ್ಯಾರ್ಥಿಗಳು ಕಲಿಯುವಂಥದ್ದೇ. ಅದಕ್ಕೋಸ್ಕರ ಎಲ್ಲರೂ ಮಾಡೋದು ತುಂಬಾ ಶ್ರೇಯಸ್ಕರ. ನೋಡಿ, ನೀವು ಗಣಪತಿಯ ಫೋಟೋಗಳನ್ನ ಜಾಸ್ತಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ, ಒಂದಿದ್ದರೆ ಬೆಸ್ಟು ಸ್ನೇಹಿತರೆ. ಯಾಕಂದರೆ ಗಣಪತಿ ಅಂದರೆ ಎಲ್ರಿಗೂ ಪ್ರೀತಿಕರ, ತುಂಬಾ ತುಂಬಿಸ್ಕೊಂಡು ಬಿಟ್ಟಿರ್ತಾರೆ ಮನೆಯಲ್ಲಿ. ವಿಗ್ರಹ ಆಗಿರಬಹುದು, ಫೋಟೋಗಳಾಗಿರಬಹುದು, ಜಾಸ್ತಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಯಾರಾದರೂ ಗಿಫ್ಟ್ ಕೊಟ್ಟಿದ್ದರೂ ಕೂಡ ನಾವು ಫೋಟೋಗಳನ್ನ ಇಟ್ಕೊಂಡಿರ್ತೀವಿ ಅಥವಾ ವಿಗ್ರಹಗಳನ್ನು ಇಟ್ಕೊಳ್ತೀವಿ. ಯಾವುದೇ ಫೋಟೋಗಳು ರಿಪೀಟೆಡಾಗಿ ಇರಬಾರ್ದು. ಅದು ಎಕ್ಸ್ಪೆಷಲಿ ಗಣಪತಿಯ ಸ್ವಾಮಿ ಫೋಟೋ ವಿಗ್ರಹಗಳು ತುಂಬ ಇರಬಾರ್ದು, ಒಂದೇ ಇರಬೇಕು ಸ್ನೇಹಿತರೆ. ಇದನ್ನು ನೀವಿಟ್ಟು ಗಣಪತಿಯ ಫೋ ವಿಗ್ರಹ ಏನಾದರೂ ಇದ್ದರೆ ನಿಮ್ಮ ಮನೆಯಲ್ಲಿ ನೀವು ಬುಧವಾರಗಳ ಸಮಯದಲ್ಲಿ ಸರಳ ವಿಧಾನದಲ್ಲೇ ಅಭಿಷೇಕ ಮಾಡ್ಕೊಳ್ತಾ ಪೂಜೆಯನ್ನು ಮಾಡಿ. ಎಕ್ಕದ ಹೂಗಳು ಬರುತ್ತಲ್ವಾ, ಆ ಹೂಗಳನ್ನು ಇಡೋದು ತುಂಬ ಪ್ರೀತಿಕರ ಆ ತಂದೆಗೆ. ಆ ಥರ ಇಟ್ಟು ನೀವು ಮನೆಯಲ್ಲಿ ಪೂಜೆ ಮಾಡಬಹುದು. ನೀವೇನಾದರೂ ಗಣಪತಿಯ ಆಲಯಕ್ಕೆ ಹೋದರೆ ಬುಧವಾರಗಳ ಸಮಯದಲ್ಲಿ ಆ ಒಂದು ಅಕ್ಕಿ, ಬೆಲ್ಲ ಹಾಗೂ ಹೆಸರು ಕಾಳು ಇದನ್ನು ಕೊಡ್ತಾ ಬಂದರೆ ನಮ್ಮ ಜನ್ಮದೋಷಗಳು, ಜಾತಕ ದೋಷಗಳು ಅಂತ ಹೇಳ್ತೀವಿ ನೋಡಿ, ಅದು ಎಲ್ಲ ಕಳೆದೋಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನೆಲೆಸುತ್ತೆ. ನಾವೇನು ಕೆಲಸಗಳಿಗೆ ಕೈ ಹಾಕ್ತೀವಿ ಅದು ನಿರ್ವಿಘ್ನವಾಗಿ ನೆರವೇರುತ್ತೆ. ಯಾಕಂದರೆ ಏನೋ ಒಂದು ಮಾಡಬೇಕಪ್ಪ ನಮ್ಮ ಜೀವನಕ್ಕೆ ಅಂತ ನಾವು ಕೈ ಹಾಕ್ತೀವಿ, ಎಲ್ಲ ಪ್ಲ್ಯಾನ್ಡ್ ಪ್ರಕಾರನೇ ನಡಿಬೇಕು ಅಂತ ಒಂದು ಏನೋ ಹಾಕ್ಕೊಂಡಿರ್ತೀವಿ, ಅದೆಲ್ಲ ತಲೆ ಕೆಳಗಾಗೋಗುತ್ತೆ. ಅಂದ್ಕೊಂಡಿರುವ ಕಾರ್ಯಗಳು ಆಗೋದೇ ಇಲ್ಲ. ಈ ರೀತಿ ಪ್ರತಿ ಸಾರಿ ಕೈ ಸುಟ್ಕೊಳ್ತಾ ಇರ್ತೀವಿ, ಆಗ ಮನಸ್ಸಿಗೆ ತುಂಬ ಕಷ್ಟ ಆಗಿಬಿಡುತ್ತೆ. ಇದನ್ನು ಪ್ರತಿ ಸಾರಿ ನಾವು ಒಂದು ನೋಡ್ತಾನೆ ಬರ್ತೀವಿ. ಅಂಥ ಸಮಯಗಳಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಗಣಪತಿಯ ಆಲಯಕ್ಕೆ ಹೋಗೋಕ್ಕಾಗಲಿಲ್ಲ ಅಂದರೂ ಈಗ ಹೇಳಿದೆ ಅಲ್ವಾ, ಆ ವಸ್ತುಗಳನ್ನು ನೀವು ಯಾರಿಗಾದರೂ ಕೂಡ ಕೊಡಬಹುದು. ಅಗತ್ಯ ಇರುವಂಥವರಿಗೆ ಕೊಟ್ಟಾಗ ಮಾತ್ರ ಸ್ನೇಹಿತರೆ ಅದರ ಬೆಲೆ ಅವ್ರಿಗೂ ಗೊತ್ತಾಗುವಂಥದ್ದು. ನಾವು ಅಗತ್ಯನೇ ಇರೋದಿಲ್ಲ ನೋಡಿ ಅಂಥವ್ರಿಗೆ ಯಾವುದು ಅಷ್ಟೇ ಯಾವಾಗಲೂ ಅಷ್ಟೇ ಕೊಡೋದಕ್ಕೆ ಹೋಗಬೇಡಿ. ಎಲ್ರಿಗೂ ಒಂದೊಂದು ಅಗತ್ಯ ಅನ್ನೋದು ಇರುತ್ತೆ. ತುಂಬಾ ಎಷ್ಟೋ ಜನ ಹಸಿದು ಬರೀ ಹೊಟ್ಟೆಯಲ್ಲೇ ಮಲ್ಕೊಂಡಿರುವಂಥವರು ಇರ್ತಾರೆ. ನಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ನಾವು ಕೊಟ್ಟಾಗ, ಅವರು ಹೊಟ್ಟೆ ತುಂಬಿಸ್ಕೊಂಡಾಗ ಅದರಷ್ಟು ಸಂತೋಷ ಇನ್ಯಾವುದೂ ಇರೋದಿಲ್ಲ. ನಾವು ಯಾವ ದೇವಸ್ಥಾನಕ್ಕೂ ಹೋಗಬೇಕು ಅಂತಿಲ್ಲ, ಯಾವ ಪೂಜೆ ಮಾಡಬೇಕು ಅಂತನೂ ಇಲ್ಲ ಸ್ನೇಹಿತರೆ. ಇದರ ಮುಂದೆ ಹೇಳ್ತಾ ಇದ್ದೀನಿ, ಅದಕ್ಕೋಸ್ಕರ ಮಾಡ್ಕೊಂಡು ನೋಡಿ. ಅದರ ಜೊತೆ ತುಂಬ ಶಕ್ತಿಶಾಲಿಯಾದಂಥ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ನಿಜವಾಗ್ಲೂ ಯಾರಿಗೆ ತುಂಬಾ ಕಷ್ಟಗಳಿರುತ್ತೆ ನೋಡಿ, ಅದು ರಿಪೀಟಾಗಿ ನಮಗೆ ಕಾಡ್ತಾನೆ ಇದೆ, ಇದರಿಂದ ತುಂಬ ನೆಮ್ಮದಿನೇ ಇಲ್ಲ, ನಮಗೆ ನೆಮ್ಮದಿಯ ಜೀವನ ಸಿಕ್ಕಿದ್ರೆ ಸಾಕಪ್ಪ ಅಂತ ನಾವು ಎಷ್ಟೋ ಸಾರಿ ಅಂದ್ಕೊಳ್ತಾ ಇರ್ತೀವಿ ನೋಡಿ. ಆಗ ಮಾಡಿಕೊಳ್ಳುವ ಒಂದು ಪರಿಹಾರ, ವೀಳ್ಯದೆಲೆಯನ್ನು ತಗೊಳ್ಳಿ. ನಿಮಗೆ ಯಾರಿಗಾದ್ರೂ ಒಂದು ಗೌರ್ಮೆಂಟ್ ಕೆಲಸ ಬೇಕು ಅಥವಾ ಪ್ರೈವೇಟಲ್ಲೇ ಯಾವುದೋ ಒಂದು ಚಿಕ್ಕ ಪುಟ್ಟ ಕೆಲಸ ಬೇಕು ಅಂತ ಕೂಡ ಕೇಳುವಂಥವ್ರು ಇರ್ತಾರೆ. ಆದರೆ ಅವ್ರದ್ದೇ ಅಂತ ಒಂದು ಗೋಲು ಅನ್ನೋದಿರುತ್ತೆ ನೋಡಿ. ಸುಮಾರು ಜನಕ್ಕೆ ಗೌರ್ಮೆಂಟ್ ಕೆಲಸ ನಾವು ಏನೇ ಮಾಡಿದ್ರೂ ಕೂಡ ಅದನ್ನು ಪಡ್ಕೊಳ್ಬೇಕು ಅಂತ ಆಸೆ ಇಟ್ಕೊಂಡಿರುವಂಥವರು, ಮನೆ ಕಟ್ಟಲೇಬೇಕು, ಬಿಸ್ನೆಸ್ ಮಾಡಲೇಬೇಕು, ಈ ಥರ ಒಂದು ಸಂಕಲ್ಪನ ಮಾಡ್ಕೊಂಡಿರ್ತಾರೆ. ಅಂಥವರು ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಗಣಪತಿಯ ಫೋಟೋ ಮುಂದೆ ಅಥವಾ ಗಣಪತಿಗೋಸ್ಕರ ಮಾಡಿಕೊಳ್ಳುವ ಒಂದು ಗಣಪತಿಯ ಮುಂದೆ ಮಾಡಿಕೊಳ್ಳುವ ಪರಿಹಾರ ಆಗಿರೋದ್ರಿಂದ ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ. ಇದನ್ನು ತಗೊಂಡಿದ್ದೆ ಸ್ವಲ್ಪ ನೀವು ಜೀರಿಗೆ ಹಾಕಬೇಕು. ಈ ಜೀರಿಗೆ ಅನ್ನೋದು ಮಹಾಲಕ್ಷ್ಮಿಯ ಸಂಕೇತ, ಸುಗಂಧಭರಿತವಾಗಿರುತ್ತೆ. ಯಾವ ವಸ್ತುಗಳು ಸುಗಂಧಭರಿತವಾಗಿರುತ್ತೆ ನೋಡಿ, ಅದಕ್ಕೆ ಹಣಕಾಸನ್ನು ಎಳೆ ಎಳೆದುಕೊಳ್ಳುವ ಆಕರ್ಷಿಸುವ ಒಂದು ಶಕ್ತಿ ಆ ವಸ್ತುಗಳಿಗೆ ಇದೆ. ಅದಕ್ಕೋಸ್ಕರ ನೀವು ಸ್ವಲ್ಪ ಜೀರಿಗೆಯನ್ನು ಒಂದು ಸ್ಪೂನ್ ಆಗುವಷ್ಟು ನೀವು ಹಾಕಬೇಕಾಗುತ್ತೆ ಈ ವೀಳ್ಯದೆಲೆಯ ಮೇಲೆ. ವೀಳ್ಯದೆಲೆಯಲ್ಲಿ ಆ ಲಕ್ಷ್ಮೀ ದೇವಿ ನೆಲೆಸಿರುವಂಥದ್ದು ಆ ಎಲೆಯಲ್ಲಿ. ಅದಕ್ಕೋಸ್ಕರ ಆ ವೀಳ್ಯದೆಲೆಯನ್ನು ತೆಗೆದುಕೊಂಡು ಯಾರು ಪರಿಹಾರಗಳನ್ನು ಮಾಡ್ಕೊಳ್ತಾರೆ ನೋಡಿ, ಅವರಿಗೆ ತುಂಬಾ ಶಕ್ತಿ ಕೊಡುವಂಥದ್ದು. ನಾಲ್ಕು ಕಡೆಯಿಂದ ನಮಗೆ ದುಡ್ಡು ಅನ್ನೋದು ಹುಡುಕಿ ಬರುತ್ತೆ. ಒಂದು ಸಾರಿ ಏನಾದರೂ ನಮಗೆ ಒಳ್ಳೆಯದಾಗ್ತಾ ಇದೆ ಅಂತ ಅಂದರೆ ಅದು ರಿಪೀಟ್ ಬರ್ತಾನೆ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ಸ್ವಲ್ಪ ಚೆನ್ನಾಗಿರುವ ವೀಳ್ಯದೆಲೆಯನ್ನು ತಗೊಂಡು ಅದರಲ್ಲಿ ನೀವು ಜೀರಿಗೆಯನ್ನು ಹಾಕಿಬಿಟ್ಟು ಗಣಪತಿ ಫೋಟೋ ಮುಂದೆ ಇಡಿ, ಇಟ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಬೇಕಾಗುತ್ತೆ. ಇದರಲ್ಲಿ ನೀವು ಒಂದು ಚಿಕ್ಕದಾಗಿ ಒಂದೇ ಒಂದು ಪೀಸು ಬೆಲ್ಲವನ್ನು ಇಡಿ.
ಇದನ್ನು ಇಟ್ಬಿಟ್ಟು ಈ ಮೂರು ವಸ್ತುಗಳನ್ನು ಇಟ್ಬಿಟ್ಟು ಕೇಳ್ಕೊಳ್ಬೇಕಾಗುತ್ತೆ. ನಿಮಗೆ ಏನು ಕೋರಿಕೆಗಳಿರುತ್ತೆ ನೋಡಿ, ಅದನ್ನು ಕೇಳಿಕೊಂಡು. ಎಷ್ಟೋ ಜನಕ್ಕೆ ಮದುವೆ ವಿಳಂಬ ಆಗ್ತಾಯಿದೆ, ಮಕ್ಕಳಾಗ್ತಾ ಇಲ್ಲ, ನಾವು ಏನೋ ಒಂದು ಅಂದ್ಕೊಂಡಿದ್ದೀವಿ, ಆ ಕಾರ್ಯ ಆದರೆ ಸಾಕು, ಅಥವಾ ನಾವು ಪ್ರೀತಿಸಿದವರು ನಮ್ಮ ಜೊತೆ ಜೀವನನ ನಡೆಸ್ಕೊಳ್ಬ ಬರಬೇಕು ಅಂತ ಬಯಸುವಂಥವರು, ನಾವು ಎಷ್ಟೋ ವರ್ಷಗಳಿಂದ ಪ್ರೀತಿಸ್ತಾ ಇದ್ವಿ, ಈಗ ಅವರು ದೂರ ಆಗಿಬಿಟ್ಟಿದ್ದಾರೆ, ಏನು ರೀಸನ್ ಹೇಳ್ದೇನೆ ತುಂಬ ದೂರ ಹೋಗಿದ್ದಾರೆ ಅಂತ ಕೂಡ ಎಷ್ಟೋ ಜನ ಹೇಳ್ತಾ ಇರ್ತಾರೆ. ಅವರು ಎಲ್ಲರೂ ಕೂಡ ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ಈ ಥರ ನೀವು ಇದನ್ನು ಫೋಲ್ಡ್ ಮಾಡಿ ಮತ್ತೆ ಇಟ್ಕೊಳ್ಬೇಕಾಗುತ್ತೆ. ಅಂದರೆ ನಿಮ್ಮ ಪರ್ಸಲ್ಲಾಗಲಿ ಅಥವಾ ನೀವು ಬೀರ್ವಾನಲ್ಲಿ, ಇಲ್ಲ ಅಂದರೆ ದೇವ್ರ ಮನೆಯಲ್ಲೇ ಇಡಬಹುದು ಇದನ್ನು. ಒಂದೇ ಒಂದು ದಾರವನ್ನು ಕಟ್ಟಿ ಇದಕ್ಕೆ ನೀವು ಕೆಂಪು ದಾರ ಕಟ್ಟಿದ್ರೂ ನಡೆಯುತ್ತೆ. ಇದಕ್ಕೆ ಇಂಥದೇ ದಾರ ಅಂತ ಏನೂ ಇಲ್ಲ, ಯಾವ ದಾರ ಸಿಗುತ್ತೋ ಅದನ್ನು. ಅಂದರೆ ವೀಳ್ಯದೆಲೆಯ ಮೇಲೆ ನಾವು ಸ್ವಲ್ಪ ಜೀರಿಗೆ ಹಾಕಿರ್ತೀವಿ, ಒಂಚೂರು ಬೆಲ್ಲ ಹಾಕಿರ್ತೀವಲ್ವ, ಅದನ್ನು ಒಂದಿನ ಹಾಗೆ ಇಡಬೇಕು. ಮಾರನೇ ದಿನ ತಗೊಂಡಿದ್ದೆ ಫೋಲ್ಡ್ ಮಾಡಿಬಿಟ್ಟು ನೀವು ಅಲ್ಲೇ ಇಡಬಹುದು. ಆ ಇಪ್ಪತ್ನಾಲ್ಕು ಗಂಟೆ ಇಡಬೇಕಾಗುತ್ತೆ. ಇಟ್ಟಾದಮೇಲೆ ಅದನ್ನು ನೀವು ತೆಗೆದುಬಿಟ್ಟು ಎಲ್ಲಾದರೂ ಯಾರು ತುಳಿದೇ ಇರುವ ಗಿಡಗಳು ಅಥವಾ ಒಂದು ನೀರು ಹರಿಯುವ ನೀರ ಹತ್ರ ಬಿಡೋದು ಬಹಳ ಚೆನ್ನಾಗಿರುತ್ತೆ. ನಾವು ಮಾಡಿಕೊಂಡ ಪರಿಹಾರಗಳು ಅದು ಅರ್ಧಂಬರ್ಧ ಆಗಬಾರ್ದು, ರಿಸಲ್ಟ್ ಪೂರ್ತಿಯಾಗಿ ಬರಬೇಕು ಅಂದರೆ ಕೂಡ ಅದನ್ನು ನಾವು ಯಾವ ಥರ ತಗೊಂಡೋಗಿ ಹಾಕ್ತೀವಿ ಅನ್ನೋದು ಕೂಡ ಬಹಳ ಮುಖ್ಯವಾಗುತ್ತೆ. ತಗೊಂಡೋಗಿ ಮತ್ತೆ ಯಾರು ತುಳಿಬಾರ್ದು, ತುಳಿದ್ರೆ ಮತ್ತೆ ಅದನ್ನು ತೆಗೆದು ನೋಡಿದ್ರೆ ಎಲ್ಲ ಅದು ಮತ್ತೆ ನಮಗೆ ವರ್ಕ್ ಆಗೋಲ್ಲ. ಅದಕ್ಕೋಸ್ಕರ ನೋಡಿಕೊಂಡು ಇದನ್ನು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.